ವ್ಯಾಪಕ ಅಕ್ರಮ ಗೋಸಾಗಾಟ ಹಿನ್ನೆಲೆ ವಿಎಚ್ಪಿ ಮುಖಂಡ ಶರಣ್ ಪಂಪ್ವೇಲ್ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇದು ಜಿಲ್ಲಾಡಳಿತದ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಕಂಡುಬರುತ್ತಿದೆ. ಅಕ್ರಮ ಗೋಸಾಗಾಟ ಮಾಹಿತಿ ನೀಡಿದ್ರು ಇಲಾಖೆ ಸ್ಪಂದಿಸುತ್ತಿಲ್ಲ. ದಯವಿಟ್ಟು ಸಂಘರ್ಷಕ್ಕೆ ಎಡೆ ಮಾಡಿಕೊಡಬೇಡಿ. ಒಂದು ವೇಳೆ ಅನಾಹುತ ನಡೆದ್ರೆ ಅದಕ್ಕೆ ಜಿಲ್ಲಾಡಳಿತವೇ ನೇರ ಹೊಣೆಯಾಗತ್ತೆ ಎಂದು ಖಡಕ್ ಆಗಿ ಹೇಳಿದ್ದಾರೆ.
ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಇವತ್ತು ಇದ್ರೂ ಇವತ್ತು ಇಡೀ ರಾಜ್ಯದಲ್ಲಿ ನಿರಂತರವಾಗಿ ಅಕ್ರಮವಾಗಿ ಗೋವುಗಳ ಹತ್ಯೆ ಆಗ್ತಾ ಇದೆ, ಗೋಮಾಂಸ ಮಾರಾಟ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಕಳೆದ ಹತ್ತು ದಿವಸಗಳಲ್ಲಿ mangalore ನಗರದಾದ್ಯಂತ ಬೇರೆ ಬೇರೆ ಪ್ರಕರಣಗಳು ಇವತ್ತು ನಮ್ಮ ಕಣ್ಮುಂದೆ ಆಗಿದೆ. ಇವತ್ತು ಕುದ್ರೋಳಿಯಲ್ಲಿರುವಂತಹ ಯಾವ ಕಸಾಯಿಖಾನೆ ಇದೆ ಅದು ಬಂದಾಗಿ ನಾಲ್ಕು ವರ್ಷ ಆಯಿತು. ಆದರೂ ಇವತ್ತು ನಮ್ಮ ಮಂಗಳೂರಿನ ನಗರದಾದ್ಯಂತ ಅಕ್ರಮವಾಗಿ ಗೋ ಮಾಂಸದ ಮಾರಾಟದ ಒಂದು ಮಾಫಿಯಾ ಇವತ್ತು ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ಅಕ್ರಮವಾಗಿ ಸುಮಾರು ಇಪ್ಪತ್ತೈದು ಹಸುಗಳನ್ನು ಹಿಂಸಾತ್ಮಕ ರೀತಿಯಲ್ಲಿ ಸಾಗಾಟ ಮಾಡಿ ಕಸಾಯಿಖಾನೆಗೆ ಹೋಗುವಂಥದ್ದನ್ನು ಕೂಡ ಇವತ್ತು ಗೋರಕ್ಷಕರು ಇವತ್ತು ತಡೆದಿದ್ದಾರೆ. ಹಾಗಾಗಿ ನಾನು ಮಾನ್ಯ ಇಲ್ಲಿಯ ಪೊಲೀಸ್ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲಾಡಳಿತಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಗೋವನ್ನು ಕಳ್ಳತನ ಮಾಡಿ ಹಟ್ಟಿಯಿಂದ ಕರ್ಕೊಂಡೋಗಿ ಇವತ್ತು ಅದರ ಹತ್ಯೆಯನ್ನು ಮಾಡಿ ಮಾರಾಟವನ್ನು ಮಾಡುವಂಥ ಒಂದು ಕಾರ್ಯ ಇವತ್ತು ಆಗ್ತಾ ಇದೆ. ಹಾಗಾಗಿ ತಕ್ಷಣ ಇದರ ವಿರುದ್ಧ ತಾವು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪೊಲೀಸ್ ಇಲಾಖೆಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ.